ಇವ್ರ ಹೆಸರು ಅಪ್ರೆನ್ ಅಂತ ಇವರು ಆ್ಯಂಡ್ರಸನ್ ಪಟ್ಟೆ ಲೂರ್ನಲ್ಲಿ ವಾಸವಾಗಿದ್ದಾರೆ ಅವರು ಇವರು ಎಂಟಿ ಇವ್ರಿಗೆ ಎರಡು ಮಕ್ಕಳು ಇವರು ಒಂದು ಕಾಲದಲ್ಲಿ ಈ ಕಲ್ತನ ಪ್ರಕರಣ ಅದು ಇದೆಲ್ಲ ಇವ್ರ ಮೇಲೆ ಇತ್ತು ಇದೆಲ್ಲ ಮಾಡ್ತಾ ಇದ್ದಾರೆ ಹಂಗೆ ಅಂತ ಒಂದು ಐದು ಆರು ವರ್ಷ ಮುಂಚೆಯಿಂದ ಎಲ್ಲ ಕರೆಯಿಂದ ಬಟ್ ಕೆ ಜಿ ಎಫ್ನಲ್ಲಿ ಯಾವುದಿಲ್ಲ ಹೊರಗೆ ಯಾವುದು ಬೆಂಗಳೂರಲ್ಲೋ ತಮಿಳ್ನಾಡಲ್ಲಿ ಇವ್ರ ಮೇಲೆ ಇತ್ತು ಕೆ ಜಿ ಎಫಲ್ಲಿ ಇವರಂಥ ಘಟನೆಗಳನ್ನ ನಡೆಸೋದಿಲ್ಲ ಐದು ವರ್ಷದಿಂದ ಇವಾಗ ನಮ್ಮ ಹ್ಯೂಮನ್ ರೈಟ್ಸ್ ಅವ್ರಿಗೆ ಹೇಳಿ ಇವರು ಐದು ವರ್ಷದಿಂದ ಹಿಂದಾಗಿ ಬಾಳ್ತಾ ಇದ್ದಾರೆ ಯಾವ ಪ್ರಕರಣಕ್ಕೂ ಹೋಗಲ್ಲ ಯಾವ ತಂಟೆಗೂ ಹೋಗೋಲ್ಲ ಮನೆ ಉಂಟು ಇವರು ಉಂಟಂತಿದ್ದಾರೆ ಕಾಲು ಏಟಾಗಿದೆ ಎಲ್ಲ ನಡೆಯೋಕ್ಕಾಗಲ್ಲ ಸರಿಯಾಗಿ ಓಡಾ ಓಡಾಡೋಕ್ಕಾಗಲ್ಲ ಅದೇ ಮನೇಲಿ ಇದ್ಕೊಂಡು ಇವ್ರ ಮಕ್ಕಳನ್ನ ಚೆನ್ನಾಗಿ ಓದಿಸ್ತಾ ಇದ್ದಾರೆ ಒಂದು ಮಗು ಬಂದು ಹೆಣ್ಣು ಮಗು ಐ ಎ ಎಸ್ ಓದ್ತಾ ಇದ್ದಲ್ಲ ಗಂಡು ಮಗು ಲಾಯರ್ ಓದ್ತಾ ಇದ್ದಲ್ಲ ಚೆನ್ನಾಗಿ ಓದಿಸ್ಕೊಂಡು ಅವ್ರ ಮಕ್ಕಳು ಮರಿ ನೋಡಿಕೊಂಡು ನ್ಯಾಯವಾಗಿದ್ದಾರೆ ಇವಾಗ ಸಮೀಪದಲ್ಲಿ ಒಂದು ನಾಲ್ಕೈದು ದಿವಸ ಮುಂಚೆಯಿಂದ ಎರಡು ಪೊಲೀಸ್ಗಳು ಹಂಗಂದರೆ ಆ್ಯಂಡ್ರಸನ್ ಪೆಟ್ ಸಿಬ್ಬಂದಿ ಒಬ್ಬ ಅಂತ ಇದು ರಾಬ್ಸನ್ಪೆಟ್ ಸಿಬ್ಬಂದಿ ಮುರಳಿನಾಯ್ಕು ಆ್ಯಂಡ್ರಸನ್ ಪೆಟ್ ಸಿಬ್ಬಂದಿ ಗೋಪಿ ಅಂತ ಇವರಿಬ್ಬರು ಸೇರಿಕೊಂಡು ಇವ್ನ ನಾವಾಗೋ ಒಂದು ಕರೆಯೋದಂತ ಬನ್ನಿ ಯಾವನಾದ್ರು ಇವನ್ನ ಸೇಟನ್ನು ತೋರಿಸಿ ಇಲ್ಲಾಂದರೆ ಇವನು ಆಚಾರಿಗಳನ್ನ ತೋರಿಸಿ ನಮ್ಗೆ ಚಿನ್ನವಾಡವೆ ಬೇಕಾಗಿದೆ ಇವ್ರು ಕೊಡಿ ಏನು ಈ ನಡುವೆ ನಮ್ಮನ್ನು ಯಾವುದು ನೀವು ಗಮನಿಸ್ತಾ ಇಲ್ಲ ಹಂಗೆ ಅಂತ ಬೆದರಿಕೆ ಇಲ್ಲ ಇದು ಮಾಡಿಲ್ಲ ಅಂದರೆ ನಿಮ್ಮ ಮೇಲೆ ಸುಳ್ಳು ಕೇಸ್ಗಳಾಗಿ ಒಳಗಾಗ್ತೀನಿ ಹಂಗೆ ಹಿಂದೆ ಬೆದರಿಕೆ ಕೊಡ್ತಾರೆ ಅಂತಂದು ನಮ್ಮ ಹತ್ರ ದೂರು ಕೊಟ್ಟಿದ್ದಾರೆ ನನ್ನ ಹೆಸರು ಶಶಿಕುಮಾರ್ ಅಂತ ಪಬ್ಲಿಕ್ ಕೇರ್ ಹ್ಯೂಮನ್ ರೈಸ್ ನ್ಯಾಷನಲ್ ಪ್ರೆಸಿಡೆಂಟ್ ನಾನು ಸರಿ ಆಯಿತಪ್ಪ ಅವ್ರ ಮೇಲೆ ನಾವು ಪೊಲೀಸ್ ಪೊಲೀಸವ್ರಂತೆಯಾ ಕಾನೂನು ಪ್ರಕಾರ ಕ್ರಮ ಸಹ ನಾವು ಬನ್ನಿ ಅಂದ್ಬಿಟ್ಟು ಇವಾಗ ಮಾನವ ಕಾಯ್ದೆಂಟ್ ಕೊಡ್ತೀವಿ ಡಿ ಜಿ ಪಿ ಆಫೀಸ್ ಐ ಜಿ ಪಿ ಆಫೀಸ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀವಿ ನಾಳೆ ಪಿ ಅಲ್ಲಿ ಎಸ್ ಪಿ ಕೊಟ್ಬಿಟ್ಟು ಇದನ್ನು ಅಲ್ಲೂ ನಾವು ಕ ಮೀಡಿಯಾ ಸ್ಟೇಟ್ಮೆಂಟ್ ಮಾಡ್ತೀವಿ ಯಾಕಂದರೆ ಒಬ್ಬನು ಚೆನ್ನಾಗಿ ನನ್ನ ಕೆಲಸ ಎಲ್ಲ ಬಿಟ್ಬಿಟ್ಟು ನಾನು ಯಾವುದೋ ಕಲ್ತನಾಗೋ ಇಲ್ಲ ಯಾವುದೋ ಪ್ರಾಬ್ಲಮ್ಗೆ ನಾನು ಹೋಗಲ್ಲ ನಾನು ಈ ಸಮಾಜದಲ್ಲಿ ಒಳ್ಳೆಯವನಾಗ ಬಾಳಬೇಕಂತ ಕೇಳುವಾಗ ಅಂಥವನಿಗೆ ನಾವು ಅವಕಾಶ ಮಾಡಿಕೊಡ್ಬೇಕು ಅಂಥವನ್ನ ಅವಕಾಶ ಮಾಡಿಕೊಡ್ದೆ ಈ ಪೊಲೀಸ್ಗಳು ಮತ್ತೆ ನೀನು ಕಲ್ತನೇ ಮಾಡಬೇಕು ನೀನು ಇಂಥದ್ದು ಮಾಡಬೇಕಂತ ಇವನ್ನ ಒತ್ತಾಯ ಮಾಡ್ತಾ ಇದ್ದಾರೆ ಅಂತ ಇವ್ರದ್ದು ಆರೋಪ ಅದನ್ನು ಇವರು ಯಾವುದು ನಾನು ಕೇಳಿದೆ ಸುಳ್ಳುಗಿಲ್ಲಿ ಹೇಳ್ತೇಪ ಇಲ್ಲ ನಿಜವಾಗ ಸರ್ ಮೂರು ದಿನದಿಂದ ನಾನು ಒತ್ತಾಯ ಮಾಡ್ತಾ ಇದ್ದಾರೆ ನನಗೆ ಅದು ಇಷ್ಟ ಇಲ್ಲ ಇವ್ರ ಮೇಲೆ ನೀವು ಕಾನೂನು ಪ್ರಕಾರ ಕ್ರಮ ಅಂತ ಹೇಳಿದ್ದಾರೆ ಅದು ಕಾನೂನು ಕ್ರಮ ಜರು ಕೈಗೊಳ್ಳಲಿಕ್ಕೆ ಇದನ್ನು ಮಾಡ್ತಾ ಇದ್ದೀನಿ ಒಂದು ವರ್ಷ ಆರು ವರ್ಷ ನಾನು ಯಾವುದೂ ಮಾಡಲ್ಲ ಜಗಳಗಳ ಏನೂ ಮಾಡಲ್ಲ ಗೇಜೆಪ್ನಲ್ಲಿ ಆ ಥರ ಕೇಸು ಏನೂ ಇಲ್ಲ ಸುಮ್ಮನೆ ಬರ್ತಾರೆ ನನ್ನ ಮಗ ಲಾಯರ್ಗೆ ಓದ್ತಾ ಇದ್ದಾನೆ ಮಗು ಐ ಎಸ್ಗೆ ಓದ್ತಾ ಇದ್ದಾಳೆ ನಾನು ಯಾವಾಗ ಬರ್ಶನಿಗೆ ಹೋಗಲ್ಲ ಮನೆಯಲ್ಲಿ ಇದ್ದೀನಿ ಕಲ್ಸೋಕೆ ಹೋಗ್ತಾನೆ ನನ್ನ ಎಂತಿ ಮಾತ್ರ ಮನೇಲಿಲ್ದಾರೆ ಆವಾಗ ಬರ್ತಾರೆ ಒಳಗಲ್ಲ ಹೋಗಿ ನೋಡ್ತಾರೆ ಅಪೆನ್ನ ಕರಿ ಸರ್ಕುಲ್ ಇನ್ಸ್ಪೆಕ್ಟರ್ ಅಂತ ಅವರೆಲ್ಲ ಏನೋ ಕರೆಯಲ್ಲ ಇನ್ಸ್ಪೆಕ್ಟರ್ ನಮ್ಮ ಏರಿಯಾ ಇನ್ಸ್ಪೆಕ್ಟ್ರನ್ನೂ ಏನೋ ಕರೆಯಲ್ಲ ಇವರೇ ಬಂದು ಕರೀತಾರೆ ನಾನು ಒಳಗಡೆ ತಗೊಂಡು ಹಾಕ್ಬಿಡ್ತೀನಿ ಆಮೇಲೆ ನೀ ಆಚೆ ಕೂಡ ನೋಡೋಕಾಗಲ್ಲ ನಾವು ಬಿಟ್ಟರೆ ಹೋಗುವುದು ನಮ್ಮದೇ ಇದೆಲ್ಲ ಸ್ಟೇಷನ್ ಅಂತ ಅವ್ರು ಮುರಳಿ ಅವ್ರು ಗೋಪಿ ಹೇಳ್ತಾರೆ ನಾನು ಹಿಂಗಿದ್ರೆ ನಾನು ಹೆಂಗೆ ಬದುಕುವುದು ನನಗೆ ಗೊತ್ತಿಲ್ಲ ನಾನು ಸತ್ತು ಹೋಗಿದ್ರೆ ಅವ್ರಿಬ್ರನ್ನೇ ಕಾರಣ ಅದಕ್ಕೆ ಇಲ್ಲಿ ಬಂದು ನಾಯೇ ಬೇಕಾದ್ರೆ ನಾನು ಕೇಳ್ತಾ ಇದ್ದೀನಿ ನಾನು ಯಾವ್ದಿಂದ ಏನಂತ ಅವರು ಬಂದು ಹೇಳಿ ಅದೇ ಸುಮ್ಮನೆ ಸುಮ್ಮನೆ ಬಾ ಸ್ಟೇಷನ್ಗೆ ಬಾ ಇಲ್ಲಾಂದ್ರೆ ಒಂದು ಸೆಟಲ್ಮೆಂಟ್ ಮಾಡೋ ಇಲ್ಲಾಂದ್ರೆ ಅಲೆ ಕೇಸ್ ಒಂದು ಮೂರು ದಿವಸ ಮೂರು ತಿಂಗಳು ನಾಲ್ಕು ತಿಂಗಳ ಮುಂದೆ ಕೇಸ್ ಇದೆ ಅದೆಲ್ಲ ನಿನ್ ಮೇಲೆ ಹಾಕ್ಬಿಡ್ತೀನಿ ನನ್ನ ಮೇಲೆ ಯಾಕೆ ಸರ್ ಅಕ್ಕಿ ಇಲ್ಲ ನೀವು ಸ್ಟೇಷನ್ ಬರ್ಬೇಕು ಸ್ಟೇಷನ್ಗೆ ಹೋಗಿ ಸಾಹಿಬ್ ನೋಡಿದ್ರೆ ನೀನ್ ಚೆನ್ನಾಗಿದ್ಯಾಪ ಚೆನ್ನಾಗಿರೋನ್ ಅವ್ರು ಹೇಳ್ತಾರೆ ಸಾಹಿಬ್ರು ಸರ್ಕಲ್ ಇನ್ಸ್ಪೆಕ್ಟ್ರು ಅವ್ರ ಹತ್ರ ನಮ್ಗೆ ಗೊತ್ತಿಲ್ಲ ಸರ್ ಇವಾಗನೇ ಅವ್ರು ಒಂದು ಕೇಳ್ತಾ ಇರೋದು ಅವ್ರ ಹತ್ರ ಹೋಗಿ ನೋಡ್ತೀವಿ ನೀನು ಚೆನ್ನಾಗಿದ್ಯಾ ಹಿಂಗೇ ಬಂದಿದ್ರು ಮಕ್ಕಳೆಲ್ಲ ಚೆನ್ನಾಗಿ ಓದ್ತಾ ಇದೆ ಹಂಗೆ ಇರೋನ್ ಅವ್ರು ಹೇಳ್ತಾರೆ ನಮ್ಮ ಆಂಡ್ರೇಶನ್ ಪೆಟ್ನವರು ಮಂಜುನಾಥ್ ಸಾರು ಹಂಗೆ ಹೇಳ್ತಾರೆ ನೀನು ಚೆನ್ನಾಗಿದೆಯಾ ಹಂಗೇರಂತ ಇವರು ಇಬ್ರು ಮಾತ್ರ ಒಂದು ತೊಂಬತ್ತು ತಾಯಚಲ್ಲಿ ಕೊಡ್ತಾ ಇದ್ದಾರೆ ಮನೆಯಲ್ಲಿ ನಾನೇ ಇರೋಲ್ಲ ನನ್ನ ಮಗನ ಕಾಲೇಜಿಗೆ ಹೋಗ್ತಾ ಮಗಳು ಕಾಲೇಜ್ಗೆ ಹೋಗ್ತಾ ಮನೆಯಲ್ಲಿ ಎಂಥಿ ಮಾತ್ರ ಇರ್ತಾರೆ ಯಾವಾಗ ಯಾವಾಗ ಮನೆ ಹತ್ರ ಬರೋದು ಒಳಗಡೆ ಹೋಗಿ ನೋಡೋದು ಇದಾರ ಇಲ್ಲ ಅಂತ ನಾನು ಏನೂ ಮಾಡಿಲ್ಲ ಏನಿದ್ರೆ ಪುರುಪಿದ್ರೆ ಕುರಿ ನಾನೇ ಬರ್ತೀನಿ ಟೇಷನ್ಗೂ ನಾನು ಏನೂ ಮಾಡ್ತಾ ಇಲ್ಲ ನಾನೇನ ಸದ್ರೆ ಇವ್ರಿಬ್ರನೆ ಕಾರಣ ಸರ್ ಅದಕ್ಕೆ ಒಂದು ನಿಮ್ಮ ಹತ್ರನೇ ಒಂದು ನ್ಯಾಯ ಸಿಗ್ಬೇಕು ನಾನು ಇಲ್ಲಿ ಬಂದು ಮಾತಾಡ್ತಾ ಇದ್ದೀನಿ ಏನು ಅವರು ಅದೇ ಬಾ ಬಾ ಮಾಡೋ ಏನು ಏನು ಮಾಡೋಲ್ವಾ ಅದೇ ಕಾಸು ಕೊಡೋ ಇಲ್ಲ ಚಿನ್ನ ಯೂಸ್ ನಾನ್ ಎಲ್ಲಿ ಹೋಗ್ಲಾ ಸರ್ ದುಡ್ಕೊಡಿಯಕ್ಕೆ ನಾನು ಎಲ್ಲಿ ಚಿನ್ನ ಆಗ್ತದೆ ಹೇಳಿ ನಾನು ತಪ್ಪು ಮಾಡ್ತಾ ಮಾಡ್ತಿದ್ರೆ ನಾನೇ ಬರ್ತಾ ಇದ್ದೀನಿ ಒಂದು ಆರು ತಿಂಗಳಿಗೆ ಮುಂದೆ ಏನು ವೀಡಿಯೋ ಇದೆ ಅದ ನಿನ್ ನಿಮ್ ಮೇಲೆ ಹಾಕ್ಬಿಡ್ತೀನಿ ಹಂಗಂತಾರೆ ಯಾರು ವೀಡಿಯೋನೇ ಇತ್ತು ನನ್ನ ಮೇಲೆ ಹಾಕಿದ್ರೆ ನಾನೇನು ಸರ್ ಮಾಡೋದು ನಾನು ಮಕ್ಕಳು ಓದ್ಕೊಂಡು ನಾನು ಪಾಠಕ್ಕೆ ಸೈಲೆಂಟ್ ಆಗಿದೆ ನನ್ನ ಮೇಲೆ ಆರು ವರ್ಷದಿಂದ ಒಂದೇ ಒಂದು ಕೇಸ್ ಇಲ್ಲ ನನ್ನ ಮೇಲೆ ಏನು ಪ್ರಾಬ್ಲಮ್ ಇಲ್ಲ ಒಂದೇ ಒಂದು ಎಫ್ಐಆರ್ನೂ ಆಗಿಲ್ಲ ನಾನು ಸುಮ್ಮನೆ ಬಂದು ಸುಮ್ನೆ ಬಂದ್ಬಿಟ್ಟು ಬೇರೆ ಬೇರೆ ಯಾರತ್ರ ಹತ್ರ ಈಸ್ಕೊಡೇನು ಕೇಳ್ತಾರ ನಾನು ಎಲ್ಲಿ ಸರ್ ಹೋಗಿ ಕೇಳೋದು ಸರ್ಕಲ್ ಇನ್ಸ್ಪೆಕ್ಟರ್ ಆ ಥರ ಕೇಳಲ್ಲ ನಮ್ ಇರು ಮಂಜುನಾಥ್ ಆ ಥರ ಕೇಳಲ್ಲ ಇವ್ರಿಬ್ಬರು ಮಾತ್ರ ಬಂದು ಬಂದು ಕೇಳ್ತಾರೆ ಕೇಳಿದ್ರೆ ನಮ್ದೇ ಇದು ಸ್ಟೇಷನ್ ನಾವ್ ಎನ್ನುವದೇ ರಾಜ ನಾನು ಹೋಗಿ ತಗೊಂಡ್ ರಾಕ್ಲೆ ನಾಲ್ಕು ದಿವಸ ಐದು ದಿವಸ ನಿನ್ನ ಮಕ್ಕಳು ನಿಮ್ಮ ಎಂತಿಗಿನ ಕೂಡ ಗೊತ್ತಾಗಲ್ಲ ಆ ತರ ಮಾಡ್ಬೇಕು ಹೇಳ್ತಾರೆ ನನ್ಗೆ ನಾಯಿ ಆದ್ರೆ ನೀವೇ ಹಳೆ ಜಗಳ ಕೇಸಲ್ಲ ಇತ್ತು ಸರ್ ಕೆ ಜನ ಸಂಡೆ ಕೇಸು ಜಗಳ ಕೇಸಲ್ಲ ಇತ್ತು ಈ ತರ ಕೇಸಲ್ಲ ಯಾವ್ದೋ ಒಂದೂ ಇಲ್ಲ ಅದಿರೋರಿಗೆ ಎಲ್ಲರಿಗೂ ಗೊತ್ತು ಇವರು ಸಪ್ರೇಟಾಗಿ ಆಗಿ ಬಂದು ಮಾತಾಡೋ ಬಾ ಇಲ್ಲಿಗೆ ಬಾ ನಾನು ಮಾತಾಡ್ತೀನಿ ನಮ್ಮದೇ ಸ್ಟೇಷನ್ ನಾನು ಹೇಳುವುದೇ ಸಾಹಿಬ್ರ ಒಂದು ವಾರಕ್ಕೆ ಮುಂಚೆನೇ ಸರ್ಕುಲ್ ಇನ್ಸ್ಪೆಕ್ಟರ್ ಹತ್ರ ಹೋಗೋ ಅವ್ರು ಏನೂ ಹೇಳಿಲ್ಲ ಚೆನ್ನಾಗಿದ್ಯಾ ಮಕ್ಕಳನ್ನ ಚೆನ್ನಾಗಿ ಓದ್ತಾ ಇದ್ಯಾ ನೀ ಚೆನ್ನಾಗಿರೋ ಆಂಡ್ರೆಸ್ ಎಸ್ ಐನು ಮಂಜುನಾಥ್ನು ಅವರು ಹಂಗೆ ಹೇಳ್ತಾರೆ ನೀನ್ ಚೆನ್ನಾಗಿದ್ಯಾ ಮಕ್ಕಳನ್ನ ಚೆನ್ನಾಗಿ ಓದ್ತಾ ಇದ್ಯಾ ನೀನು ಆರಾಮ ಇರೋಂತು ಇವ್ರು ಇಬ್ಬರನ್ನೇ ನಮ್ಗೆ ಒಂದು ಕಾಚಲ್ ಕೊಡ ನನ್ಗೆ ಏನ್ ಅದಾಗಿ ನಾ ಸತ್ತು ಹೋಗಿದ್ರೆ ಅವ್ ಗೋಪಿನು ಮುರ್ಲಿ ಇಬ್ ನಮ್ಗೆ ಅವ್ರೇ ಗರಿ